ಹೇ ಹೇ ಹೇಗಿದ್ದರೂ ನೀನೇ ಚೆನ್ನ ನನ್ನಾಣೆ ನೀ ನಂಬು ನನ್ನ ಆರಂಭೆ ನಾಚಬೇಕು ನಿನ್ನಂದ ನೋಡಿ ಚಿನ್ನ ಹೇಗಿದ್ದರೂ ನೀನೇ ಚೆನ್ನ ನನ್ನಾಣೆ ನೀ ನಂಬು ನನ್ನ ಆರಂಭೆ ನಾಚಬೇಕು ನಿನ್ನಂದ ನೋಡಿ ಚಿನ್ನ ಹೇಗಿದ್ದರೂ ನೀನೇ ಚೆನ್ನ. ತಾವರೆ ಹೂವಂತ ಕಣ್ಣಿಲ್ಲ, ಸಂಪಿಗೆ ಹೂವಂತ ಮೂಗಿಲ್ಲ, ಹವಳದ ತುಟಿಯಂತೆ ತುಟಿಯಿಲ್ಲ, ಹುಣ್ಣಿಮೆ ಶಶಿಯಂತೆ ಮೊಗವಿಲ್ಲ, ಲತೆಯಂತೆ ನಡುವು ನವಿಲಂತೆ ನಡೆಯು ನನ್ನಾಣೆ ನಿನಗಿಲ್ಲ. ಹೇಗಿದ್ದರೂ ನೀನೇ ಚೆನ್ನ ನನ್ನಾಣೆ ನೀ ನಂಬು ನನ್ನ ಆರಂಭೆ ನಾಚಬೇಕು ನಿನ್ನಂದ ನೋಡಿ ಚಿನ್ನ ಹೇಗಿದ್ದರೂ ನೀನೇ ಚೆನ್ನ. ಸಾವಿತ್ರಿಯಂತೆ ಬಿಳುಪಿಲ್ಲ, ಗಾಯತ್ರಿಯಂತೆ ಕೆಂಪಿಲ್ಲ, ಕಾವೇರಿಯಷ್ಟು ಕಪ್ಪಲ್ಲ, ನಿನ್ನಂದ ಹೊಗಳೋಕೆ ಟೈಮಿಲ್ಲ, ನಡೆಯಲ್ಲಿ ಇಂಪಿಲ್ಲ, ಮಾತಲ್ಲಿ ಸೊಗಸಿಲ್ಲ, ನಿನ್ನಾಣೆ ಸುಳ್ಳಲ್ಲ. ಹೇಗಿದ್ದರೂ ನೀನೇ ಚೆನ್ನ ನನ್ನಾಣೆ ನೀ ನಂಬು ನನ್ನ ಆರಂಭೆ ನಾಚಬೇಕು ನಿನ್ನಂದ ನೋಡಿ ಚಿನ್ನ ಹೇಗಿದ್ದರೂ ನೀನೇ ಚೆನ್ನ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ವಿಷ್ಣುವರ್ಧನ್ ಸರ್ ಅಭಿನಯದ ಸಾಹಸ ಸಿಂಹ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಇದರಲ್ಲಿರೋ ಹಾಡುಗಳೆಲ್ಲ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. 1982ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ತುಂಬ ಚೆನ್ನಾಗಿಯೇ ಇತ್ತು ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಸರ್ ಜೊತೆ ಕಾಜೋಲ್ ಕಿರಣ್ ಅನ್ನೋ ಹೀರೋಯಿನ್ ಮಾಡಿದ್ದಾರೆ. ತಿರ್ಗಾ ಮತ್ತೆ ಅವರು ಯಾವ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು ಅಂತ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಾನು ಹೇಳ್ತೇನೆ, ಅಥವಾ ಇದೇ ಒಂದು ಸಿನಿಮಾದಲ್ಲಿ ಮಾಡಿದಾರ ಗೊತ್ತಿಲ್ಲ. ಓಕೆ, ಈ ಹಾಡು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಮುಂದಿನ ಹಾಡಿನೊಂದಿಗೆ ಮತ್ತೆ ನಾನು ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.